ಕೆಆರ್ಪೇಟೆ ತಾಲೂಕಿನ ಮಾಕವಳ್ಳಿ ಗ್ರಾಮದಲ್ಲಿರುವ ಕೋರಮಂಡಲ ಸಕ್ಕರೆ ಕಾರ್ಖಾನೆ ಪ್ರಸ್ತುತ ದಿನಗಳಲ್ಲಿ ತನ್ನ ವ್ಯಾಪ್ತಿಯ ಗ್ರಾಮಗಳಿಗೆ ವಿಷಕಾರಿ ಹಾರುವ ಬೂದಿಯ ಜೊತೆಗೆ ರೈತರ ಜೀವನಾಡಿ ಹೇಮಾವತಿ ನದಿಗೆ ತನ್ನ ತ್ಯಾಜ್ಯ ನೀರು ಬಿಡುವ ಮೂಲಕ ಕಲುಷಿತಗೊಳಿಸುತ್ತಿರುವ ಮಾಕವಳ್ಳಿ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಹಾಗೂ 150 ಕೆಎಲ್ಡಿ ಡಿಸ್ಟಿಲರಿ ಮತ್ತು ಎಥನಾಲ್ ಘಟಕದ ನಿರ್ಮಾಣಕ್ಕೆ ಅನುಮತಿಯನ್ನು ಶಾಶ್ವತವಾಗಿ ನೀಡಬಾರದೆಂದು ಹಿರಿಯ ರೈತ ಮುಖಂಡ ಮುದುಗೆರೆ ರಾಜೇಗೌಡರ ನೇತೃತ್ವದಲ್ಲಿ ನೂರಾರು ರೈತರು ತಹಸೀಲ್ದಾರ್ ಡಾಕ್ಟರ್ ಎಸ್ಯು ಅಶೋಕ್ ರವರಿಗೆ ಮನವಿ ಸಲ್ಲಿಸಿದರು.
ಡಿಸ್ಟಿಲರಿ ಮತ್ತು ಎಥನಾಲ್ಗೆ, ಡಿಸ್ಟಿಲರಿ ಮತ್ತು ಎಥನಾಲ್ ಘಟಕಕ್ಕೆ, ಜಿಲ್ಲಾ ಪರಿಸರ ಇಲಾಖೆಗೆ ಮತ್ತು ಜಿಲ್ಲಾ ಆಡಳಿತಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಡಿಸ್ಟಿಲರಿ ಮತ್ತು ಎಥನಾಲ್ ಘಟಕಕ್ಕೆ, ಡಿಸ್ಟಿಲರಿ ಮತ್ತು ಎಥನಾಲ್ ಘಟಕಕ್ಕೆ, ಪರಿಸರ ಇಲಾಖೆಗೆ, ಪರಿಸರ ಇಲಾಖೆಗೆ. ಅಯ್ಯಯ್ಯೋ ಅಯ್ಯಯ್ಯೋ! ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ. ಅಯ್ಯಯ್ಯೋ! ಡಿಸ್ಟಿಲರಿ ಮತ್ತು ಎಥನಾಲ್ ಘಟಕಕ್ಕೆ, ಜಿಲ್ಲಾ ಪರಿಸರ ಇಲಾಖೆಗೆ, ಜಿಲ್ಲಾ ಪರಿಸರ ಇಲಾಖೆ.
ಪಟ್ಟಣದಲ್ಲಿರುವ ತಾಲೂಕು ಮಿನಿ ವಿಧಾನಸೌಧದ ಮುಖ್ಯದ್ವಾರದಲ್ಲಿ ಪ್ರತಿಭಟನೆ ಹಾಗೂ ಮನವಿ ಸಲ್ಲಿಸಿ ಮಾತನಾಡಿದ ಹಿರಿಯ ರೈತ ಮುಖಂಡ ಮುದುಗೆರೆ ರಾಜೇಗೌಡ, 20 ವರ್ಷಗಳ ಹಿಂದೆ ತಾಲೂಕಿನಲ್ಲಿ ರೈತರ ಬದುಕು ಹಸನಾಗಿಸಲು ಎಂದು ನಿರ್ಮಾಣಗೊಂಡ ಕಾರ್ಖಾನೆ ತನ್ನ ವ್ಯಾಪ್ತಿಗೆ ಬರುವ ಮಾಕವಳ್ಳಿ, ಕರೋಟಿ, ವಡ್ಡರಹಳ್ಳಿ, ಹೆಗ್ಗಡಹಳ್ಳಿ, ಲಿಂಗಾಪುರ, ಮಲ್ಲೇನಹಳ್ಳಿ, ಕುಂದನಹಳ್ಳಿ, ಮಾನಿಕನಹಳ್ಳಿ, ರಾಮನಹಳ್ಳಿ ಸೇರಿದಂತೆ ಇನ್ನೂ ಅನೇಕ ಗ್ರಾಮಗಳ ಜನರಿಗೆ ಈ ಕಾರ್ಖಾನೆ ವಿಷಕಾರಿ ಹಾರುವ ಬೂದಿ ಮತ್ತು ಕಾರ್ಖಾನೆಯ ಕೊಳಚೆ ನೀರನ್ನು ಹಳ್ಳಕೊಳ್ಳದ ಮೂಲಕ ರೈತರ ಜೀವನಾಡಿ ಹೇಮಾವತಿ ನದಿಗೆ ಹರಿಬಿಟ್ಟು ನದಿಯ ನೀರನ್ನು ಕಲುಷಿತಗೊಳಿಸಿ ಸಾರ್ವಜನಿಕರ ಬದುಕಿಗೆ ಮಾರಕವಾಗಿದೆ ಎಂದು ಆರೋಪಿಸಿದರು. ಪ್ರಸ್ತುತವಿರುವ ಸಕ್ಕರೆ ಕಾರ್ಖಾನೆಯನ್ನೇ ನಿಭಾಯಿಸಲು ಆಗದೆ ಕಾನೂನು ನಿಯಮಾವಳಿಯನ್ನ ಗಾಳಿಗೆ ತೂರಿ ದಿನನಿತ್ಯ ಈ ಭಾಗದ ರೈತರಿಗೆ ಬದುಕಿನ ಜೊತೆ ಚೆಲ್ಲಾಟವಾಡುತ್ತಿರುವ ಕಾರ್ಖಾನೆ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಎಂದು ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಪರಿಸರ ಮಾಲಿನ್ಯ ಅಧಿಕಾರಿಗಳು ಹೋರಾಟದ ಮೂಲಕ ಮನವಿ ಸಲ್ಲಿಸಿದರು. ಬಡವರ ಕೋಪ ದವಡೆಗೆ ಮೂಲ ಎಂದು ಭಾವಿಸಿ ನಮ್ಮ ಹೋರಾಟವನ್ನು ಪರಿಗಣಿಸುತ್ತಿಲ್ಲ. ಆದರೂ ಸುಮ್ಮನೆ ಕೂರುವ ಹೋರಾಟಗಾರರಲ್ಲ. ನಾವು ಪ್ರಾಣ ಬಿಟ್ಟೇವು ಹೊರತು ಇಂತಹ ರೈತರಿಗೆ ಪರಿಸರಕ್ಕೆ ಅಪಾಯಕಾರಿ ಉಂಟು ಮಾಡುವಂತಹ ಘಟಕ ನಿರ್ಮಾಣಕ್ಕೆ ಬಿಡುವುದಿಲ್ಲ ಎಂದು ಕಿಡಿಕಾರಿದರು.
ಇಲ್ಲಿ ಯಾರು ಯಾರು ಇಲ್ವಾ ಫೋರ್ಮನ್ಗಳು ಅವರು ಇವರು ಏನಪ್ಪ ಅಂತ ಅಂದರೆ, ಸಾರ್ ಇರೋನು ನಾನು ಒಬ್ಬನೇಯ. ಇದೇನಪ್ಪ ಹಿಂಗದೆ ನೀರು? ಸಾರ್, ICL ಫ್ಯಾಕ್ಟ್ರಿಗೆ ಮುನ್ಸಿಪಾಲ್ಟಿಯವ್ರು ಬಡವರು ಅಂತೀವ್ರು, ಆಲಮ್ ಇಲ್ಲ, ಆಲಮ್ ಕಳಿಸ್ಕೊಡಿ ಅಂತ ಬರ್ದೀವಿ, ಅವ್ರು ಕಳಿಸಿಲ್ಲ, ನಾವು ಹಾಕಿಲ್ಲ ಅಂತಂತಾನೆ.
ಇದು ಈ ದೇಶದ ಸಮಾಜ. KR ಪೇಟೆ ನಾಗರಿಕರು ಬಹಳಷ್ಟು ವಿದ್ಯಾವಂತರಿದ್ದಾರೆ, ಇದರ ಅರಿವಿಲ್ಲ ಅವರಿಗೆ, ಇದರ ಅರಿವಿಲ್ಲ ಅವರಿಗೆ. ನಿರಂತರವಾಗಿ ಸ್ಲೋ ಪಾಯ್ಸನ್. ಏಕ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಹಳ್ಳಿಗಳೆಷ್ಟು, ಜನ ಜಾನುವಾರುಗಳು ಕುಡಿಯೋ ನೀರೆಷ್ಟು, ಈ ಕಲುಷಿತ ನೀರನ್ನು ಕುಡಿಯೋದ್ರ ಮುಖಾಂತರ ಅವುಗಳ ಆರೋಗ್ಯ ಏನಾಗ್ಬೋದು, ಇದನ್ನ ಜನರಿಗೆ ತಿಳಿಸೋದಿಲ್ಲ. ಜನಜಾಗೃತಿ ಆಗದೆ ಹೋದರೆ ಈ ದೇಶದ ಪ್ರಜಾಪ್ರಭುತ್ವ ಉಳಿಯಲ್ಲ. ಖಡಾಖಂಡಿತವಾಗಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯಲ್ಲ. ಮತ್ತೆ ಒನ್ಸ್ ಅಗೈನ್ ಹಿಂದೆ ರಾಜ ಮಹಾರಾಜರು ಏನು ಆಳ್ತಿದ್ರು ಅದೇ ರೀತಿ ಕಾರ್ಪೊರೇಟ್ಗಳು ಬಂದು 100 ಎಕರೆ, 500 ಎಕರೆ, 1000 ಎಕರೆ ಭೂಮಿಯನ್ನು ಹಿಡ್ಕೊಂಡು ಮತ್ತೆ ನಮ್ಮನ್ನು ಅಲ್ಲೇ ಕೆಲಸಕ್ಕೆ ಸೇರಿಸ್ಕೊಂಡು ಅವರ ಕೃಷಿ ಕಾರ್ಮಿಕರಾಗಿ ನಾವು ವೃತ್ತಿ ಹುಡಿಕೊಂಡು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಬರೋ ಸನ್ನಿಹಿತದಲ್ಲಿದೆ, ಹತ್ತಿರದಲ್ಲಿದೆ. ಇವತ್ತು ಭ್ರಷ್ಟಾಚಾರ ತಲೆ ಎತ್ತಿ ನಿಂತಿದೆ. ಇಲ್ಲೇ KR ಪೇಟೆನಲ್ಲೇ ನಾನು ಅರ್ಧ ಎಕರೆ ಅಲ್ಲೆಲ್ಲಾರ ಒತ್ತರಿಸಿ ಉತ್ತಿದ್ರೆ ತಾಲೂಕಾಡಳಿತ ಕ್ರಮ ತಗೋತದೆ. ಸುಮಾರು 200 ಎಕರೆ ಗೋಮಾಳ, ಗೋಮಾಳದಲ್ಲಿ ಒಂದು ಕೆರೆ, ಆ ಕೆರೆಗೆ ಹೇಮಾವತಿ ದುಡ್ಡು ಖರ್ಚಾಗಿದೆ 30 ಲಕ್ಷ. ಇಷ್ಟೊಂದು ವ್ಯತಿರಿಕ್ತವಾದ 2 ಜನ ಬಿಟ್ಟರೆ ಇಡೀ ಸಭೆ ಇದು ಕೂಡುದು ಅಂತೇಳಿ ವಿರೋಧ ಮಾಡ್ತಾ ಅವತ್ತಿಗೆ. ಆಗ ಜಿಲ್ಲಾಧಿಕಾರಿಗಳು ಏನು ಮಾಡಿದ್ರು, ನೋಡ್ರಿ ನೀವೇನೋ ಹೇಳ್ತಾ ಇದ್ದೀರಿ, ವಿಡಿಯೋನು ತೋರಿಸ್ತಾ ಇದ್ದೀರಿ, ಮಾಡ್ರನ್ ಟೆಕ್ನಾಲಜಿಯನ್ನು ಬಳಸಿ ಯಾವುದೇ ಫ್ಲೈಯಿಂಗ್ ಆಶ್ ಹೊರಗಡೆ ಹೋಗ್ದಂಗೆ ಚಿಮ್ನಿಗೆ ನೀರು ಹೊಡೆದು ಆ ಬೂದಿ ಕೆಳಕ್ಕೆ ಸಾಲಿಡ್ ರೂಪದಲ್ಲಿ ಬರೋ ಹಂಗೆ ಮಾಡಿ ನಾವು ಯಾವುದೇ ಅಪಾಯಗಳಿಲ್ದೇನೆ ನಾವು ಇದನ್ನು ವಿದ್ಯುತ್ ಘಟಕವನ್ನು ನಾವು ಮಾಡ್ತೀವಿ, ನಮ್ಗೆ ಅವಕಾಶ ಕೊಡಿ ಅಂಥೇಳಿ ಇವರು ಆ ವಿಡಿಯೋಗಳನ್ನ ಅಲ್ಲಿ ತೋರಿಸಿದ್ರು. ಆಗ DC ಅವ್ರು ಏನು ಮಾಡಿದರು, ಈ ಆಯ್ದ ಪ್ರತಿನಿಧಿಗಳ ಒಂದು 20 ಜನರ ಒಂದು ತಂಡವನ್ನು ಮಾಡಿಕೊಂಡು ಆ ತಂಡಗಳನ್ನು ನೀವೇನು ಮಾಡ್ರನ್ ಟೆಕ್ನಾಲಜಿ ಅಂದರೆ ಹೊಸ ತಂತ್ರಜ್ಞಾನವನ್ನು ಮಾಡಿರ್ತಕ್ಕಂಥ ಕಾರ್ಖಾನೆಗಳೇನಿದಾವೋ ಅಲ್ಲಿಗೆ ಇವ್ರನ್ನ ಕರ್ಕೊಂಡೋಗಿ ಒಂದು ತಂಡವನ್ನು ಅವರು ಅದನ್ನು ನೋಡಿ ಯಾವುದೇ ಅಪಾಯ ಇಲ್ಲ ಅಂತೇಳಿ ಒಪ್ಕೊಂಡ್ರೆ ಆಗ ನೀವು ಮಾಡ್ಬೋದು, ಇಲ್ಲ ಅಂದರೆ ಇಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು ರೆಸೊಲ್ಯೂಷನ್ ಪಾಸ್ ಮಾಡಿದರು. ಕಾರ್ಖಾನೆಯವರು ಮೋಸ ಮಾಡಲಿಕ್ಕೆ ಏನು ಮಾಡಿದ್ರು, ಕೆಲವು ಏಜೆಂಟ್ರುಗಳನ್ನ ಬುಕ್ ಮಾಡಿ ಆ ಕಾರ್ಖಾನೆ ಮುಸುರೆ ತಿನ್ಕೊಂಡಿದ್ದಂಥ ಕೆಲವು ಏಜೆಂಟ್ರುಗಳ 10-15 ಜನನ ಯಾರು ವಿರೋಧ ಮಾಡಿದ್ವೋ ನಮ್ಮನ್ನು ಬಿಟ್ಟರು. ಕಾರ್ಖಾನೆ ಪರವಾಗಿದ್ದಂಥವ್ರನ್ನ ಒಂದು ತಂಡ ಮಾಡ್ಕೊಂಡು ಕೆಲವರು ಒಂದು ಟೂರ್ ಮಾಡಿಸ್ಕೊಂಡು ಕರ್ಕೊಂಬಂದು ಓ ಏನು ತೊಂದರೆ ಇಲ್ಲ ಮಾಡ್ಬೋದು ಅಂತೇಳಿ ಅವರಿಂದ ಸಹಿ ಪಡೆದು ಇವರು ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಪರಿಸರ ಮಾಲಿನ್ಯ ಮಂಡಳಿಗೆ ಕಳಿಸಿ ಅದಕ್ಕೆ ಅನುಮತಿಯನ್ನು ಪಡೆದು, ಆಗ ಇವರು ಅನುಮತಿಯನ್ನು ಪಡೆದ್ರಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಆ ಭಾಗದ ರೈತರನ್ನ ಒಳಗೊಂಡಂಗೆ ಒಂದಲ್ಲ ಎರಡು ಲಾರಿ ಜನ ಸ್ಟೇಟ್ ಪೊಲ್ಯೂಷನ್ ಬೋರ್ಡ್ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲ ಟೌನ್ ಹಾಲಲ್ಲಿ ಅಡುಗೆ ಮಾಡಲಿಕ್ಕೆ ಸಾಮಾನು ಸಮೇತ ಅಲ್ಲೋಗಿ ಕುಂತಾಗ ಅವರು ಬರ್ಕೊಟ್ರು, ನಾವು ಇದಕ್ಕೆ ಅವಕಾಶ ಕೊಡಲ್ಲ ಅಂತ ಬರ್ಕೊಟ್ರು. ಆಮೇಲೆ ವಾಪಸ್ ಬಂದ್ವಿ. ವಾಪಸ್ ಬಂದ ಮೇಲೆ ಅವರು ಸ್ಟೇಟ್ ಪೊಲ್ಯೂಷನ್ ಬೋರ್ಡು ಮತ್ತು ಸೆಂಟ್ರಲ್ ಪೊಲ್ಯೂಷನ್ ಬೋರ್ಡ್ ಎರಡೂ ಸೇರಿ ಅವರಿಗೆ ಅನುಮತಿ ಕೊಟ್ಟರು. ಆಗ ವಿಧಿ ಇಲ್ಲದೇ ರೈತರಿಂದ ಚಂದ ವಸೂಲು ಮಾಡಿ ಸುತ್ತಮುತ್ತಲ ಗ್ರಾಮಸ್ಥರಿಂದ ಚಂದ ಕೇಳ್ಕೊಂಡು ಭಿಕ್ಷೆ ತಕೊಂಡು ನಮ್ಮ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಒಂದು ಲಾಯರ್ ತಂಡ ಬಂತು. ಆ ತಂಡನ ಕರ್ಕೊಂಡೋಗಿ ನಾವು ಕೇಸ್ ಹಾಕಿರೋದು, ಈ ಪರಿಸರದ ವಿಚಾರದಲ್ಲಿ ಕೇಸ್ ಹಾಕಿರೋದು ಇಡೀ ದೇಶದಲ್ಲಿ ಒಂದು ಡೆಲ್ಲಿ, ಇನ್ನೊಂದು ಮದ್ರಾಸ್. ಮದ್ರಾಸ್ ಹೈಕೋರ್ಟ್ಗೆ ನಾವು ಈ ಹಸಿರು ಪೀಠಕ್ಕೆ ನಾವು ಕೇಸ್ ಹಾಕಿದ್ವಿ. ಹಸಿರು ಪೀಠದಲ್ಲಿ ಇವರೇನು ಮಾಡಿದ್ರು, ಕಾರ್ಖಾನೆಯವರು ನಮಗೆ ಮಣ್ಣು ತಿನ್ಸಿಕ್ಕೋಸ್ಕರವಾಗಿ ಬಂದು ನಾನು ಇದನ್ನು ಡಿಸ್ಟಿಲರಿ ಘಟಕವನ್ನು ಮಾಡೋದಿಲ್ಲ, ಸುತ್ತಮುತ್ತ ಚನ್ನರಾಯಪಟ್ಟಣ, ಅರಸೀಕೆರೆ, ನಾಗಮಂಗಲ, KR ಪೇಟೆ ಇಲ್ಲೆಲ್ಲ ತೆಂಗಿನ ಗುದುಮಟ್ಟೆ, ಕಾಯಿಮಟ್ಟೆ ಎಲ್ಲ ಬೇಕಾದಷ್ಟು ಸಿಗ್ತದೆ. ಕಾರ್ಖಾನೆ ನಿಂತ ಸಂದರ್ಭದಲ್ಲಿ ಉರುವಲಿಗೆ ಆ ಗುದುಮಟ್ಟೆ ಕಾಯಿಮಟ್ಟೆಗಳನ್ನ ನಾವು ತಂದ್ಕೋತೀವಿ, ಆ ಮುಖಾಂತರಲ್ಲೂ ರೈತರಿಗೆ ಅನುಕೂಲ ಮಾಡಿಕೊಡ್ತೀವಿ. ಮತ್ತೆ ಕಾರ್ಖಾನೆ ನಡೆಯುವಾಗ ಬರ್ತಕ್ಕಂಥ ಬಕಾಸು ಏನು ಬರ್ತದೆ ಅದರಲ್ಲಿ ನಾವು ವಿದ್ಯುತ್ ಘಟಕವನ್ನು ನಾವು ಮಾಡ್ತೀವಿ, ಇದಕ್ಕೆ ಅವಕಾಶ ಕೊಡಿ ಅಂತೇಳಿ ಕೋರ್ಟಲ್ಲಿ ಕೇಳ್ಕೊಂಡಾಗ ಎಥನಾಲ್ ಘಟಕ ಬಿಟ್ಟೋಯ್ತು, ಡಿಸ್ಟಿಲರಿ ಘಟಕ ಬಿಟ್ಟೋಯ್ತು, ವಿದ್ಯುತ್ ಘಟಕಕ್ಕೆ ಈ ಕಂಡೀಷನ್ಸ್ ಮೇಲೆ ಅವಕಾಶ ಕೊಟ್ಟು ಇಷ್ಟೆಲ್ಲ ಮಾಡಿದ್ರು ಒಂದು ವರ್ಷ ಮಾತ್ರ.
ರೈತರ ಮನವಿ ಸ್ವೀಕರಿಸಿ ಮಾತನಾಡಿದ ತಾಲೂಕು ದಂಡಾಧಿಕಾರಿ ಡಾಕ್ಟರ್ SU Ashok, ನಿಮ್ಮ ಮನವಿಯನ್ನು ಪ್ರಾಮಾಣಿಕವಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರವಾನಿಸಿ ರೈತರಿಗೆ ಮಾರಕವಾಗುವ ಕಾರ್ಖಾನೆಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸುತ್ತೇನೆ ಎಂದು ಭರವಸೆ ನೀಡಿದರು.
ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಕೃಷ್ಣರಾಜಪೇಟೆ ಮಂಡ್ಯ ಜಿಲ್ಲೆಯವರು ಈ ಕೋರಮಂಡಲ ಶುಗರ್ಸ್ ಮಾಕವಳ್ಳಿ ಕಸ್ಬಾ ಹೋಬಳಿ 150 KLD distillery ಮತ್ತು ಎಥನಾಲ್ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಬಗ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಈ ದಿನವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಈಗೇನು ಕೇಂದ್ರ ಸರ್ಕಾರದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಕಳಿಸ್ಬೇಕಂತಿದ್ದಾರೆ, ಇವಾಗ ಕಳಿಸುವಂಥ ಒಂದು ಇದನ್ನು ಮಾಡ್ತೀವಿ. ಜೊತೆಗೆ ಸರ್ರು ಒಂದು ಒತ್ತುವರಿ ಬಗ್ಗೆನೂ ಕೂಡ ಹೇಳಿದ್ದಾರೆ. ನಾನು ಇತ್ತೀಚೆಗೆ ಬಂದಿರೋದ್ರಿಂದ ಸರ್ಗೆ ಹೇಳಿದ್ದೆ, ಒಂದು 1 ಮಂತ್ ಆ ಟೈಮಲ್ಲಿ ನಾನು ವಿಸಿಟ್ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಅದನ್ನು ಕೂಡ ಮಾಡ್ತೀನಿ ಅಂತ ಹೇಳ್ತಾ ನಾನು ಮಾತು
ಡೀಟೇಲಾಗಿ ಬರೆದು ಅದನ್ನು ಲೆಟ್ರ್ ಕೊಡ್ತೀನಿ ಸರ್.
ಅದು
ಅದ್ರದ್ದೇನಾಗಿದೆ ಅದರ ಪೂರ್ಣ ಮಾಹಿತಿ ಒಂದು ಲೆಟ್ರ್ ಕೊಡ್ತೀನಿ ನಿಮಗೆ.
ಲಾಸ್ಟ್ ಒಂದು ವಿಸಿಟಲ್ಲೂ ಹೇಳಿದರು, ಅದು ಒಂದು ಕೊಟ್ಟರೆ ನಾನು ಹೋಗಿ ನೋಡೋಕ್ಕೆ.
ವಿಸಿಟ್ ಹೋಗೋರು ನಮ್ಗೆ ಹೇಳಿ.
ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಕೃಷ್ಣರಾಜಪೇಟೆ ಮಂಡ್ಯ ಜಿಲ್ಲೆಯವರು ಈ ಕೋರಮಂಡಲ ಶುಗರ್ಸ್ ಮಾಕವಳ್ಳಿ ಕಸ್ಬಾ ಹೋಬಳಿ 150 KLD distillery ಮತ್ತು ಎಥನಾಲ್ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಬಗ್ಗೆ ಒಂದು ಮನವಿಯನ್ನು ಈ ದಿನವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಈಗೇನು ಕೇಂದ್ರ ಸರ್ಕಾರದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಕಳಿಸ್ಬೇಕಂತಿದ್ದಾರೆ, ಇವಾಗ ಕಳಿಸುವಂಥ ಒಂದು ಇದನ್ನು ಮಾಡ್ತೀವಿ. ಜೊತೆಗೆ ಸರ್ರು ಒಂದು ಒತ್ತುವರಿ ಬಗ್ಗೆನೂ ಕೂಡ ಹೇಳಿದ್ದಾರೆ. ಅದು ನಾನು ಇತ್ತೀಚೆಗೆ ಬಂದಿರೋದ್ರಿಂದ ಸರ್ಗೆ ಹೇಳಿದ್ದೆ, ಒಂದು 1 ಮಂತ್ ಆ ಟೈಮಲ್ಲಿ ನಾನು ವಿಸಿಟ್ ಮಾಡ್ತೀನಿ ಸರ್ ಅಂತ ಹೇಳಿದ್ದೆ. ಅದನ್ನು ಕೂಡ ಮಾಡ್ತೀನಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಡೀಟೇಲಾಗಿ ಬರೆದು ಅದನ್ನು ಲೆಟ್ರ್ ಕೊಡ್ತೀನಿ ಸರ್.
ಅದು
ಅದ್ರದ್ದು ಏನಾಗಿದೆ ಅದರ ಪೂರ್ಣ ಮಾಹಿತಿದು ಒಂದು ಲೆಟ್ರ್ ಕೊಡ್ತೀನಿ ನಿಮಗೆ.
ಲಾಸ್ಟ್ ಒಂದು ವಿಸಿಟಲ್ಲೂ ಹೇಳಿದರು, ಅದು ಒಂದು ಕೊಟ್ಟರೆ ನಾನು ಹೋಗಿ ನೋಡೋಕ್ಕೆ.
ವಿಸಿಟ್ ಹೋಗೋ ನಮ್ಗೆ ಹೇಳಿ.
ಈ ಸಂದರ್ಭದಲ್ಲಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷ ಮರುವನಹಳ್ಳಿ ಶಂಕರ್, ತಾಲೂಕು ರೈತ ಸಂಘ ಮಾಜಿ ಅಧ್ಯಕ್ಷ ಸಿಂಧಘಟ್ಟ ಮುದ್ದುಕುಮಾರ್, ರೈತ ಸಂಘ ಪ್ರಧಾನ ಕಾರ್ಯದರ್ಶಿ ನಾಗರಾಜು, ಲಕ್ಷ್ಮೀಪುರ ಜಗದೀಶ್, ರೈತಪರ ಹೋರಾಟಗಾರ ಕರೋಟಿ ತಮ್ಮಯ್ಯ, ನಿವೃತ್ತ ಶಿಕ್ಷಕ ಮಾಕವಳ್ಳಿ ದೊಡ್ಡೇಗೌಡ, ಪದ್ದೇಗೌಡ, ಭೈರಪ್ಪ ನಾಯಕ, ರಮೇಶ್, ರವಿಕುಮಾರ್ ಸೇರಿದಂತೆ ನೂರಾರು ರೈತ ಮುಖಂಡರು ಇದ್ದರು.